ಸಸಿ ಓಡೆ ವಾ ಮೊದ್ಲು ಕೈ ಯಾಕೆ ಸಿಕ್ಕರು ಬಿಡ್ದಿಲ್ಲ ನಮ್ಮ ಇವತ್ತು ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಪರಕ ಯಾಕ್ರಿ ಕಲಾವಕರ ಏನಾದ್ ಹಿಂಗ್ ಯಾಕೆ ಬ್ಯಾಗ್ ಹೊತ್ಕೊಂಡ್ ಬಂದಿರ್ ತಿಳಿ ಮೇಲೆ ಯಾಕ್ರಿ ಕಲಾವ ಬ್ಯಾಗ್ ಎದಕ್ಕೆ ಹೊತ್ಕೊಂಡ್ ಬಂದಿ ತಿಳಿ ಮೇಲೆ ಎಲ್ಲಿ ಹುಂಟಿ ಪರಕ ಅದ ಉರಿ ಹುಂಟಿದ್ನಿ ನಮ್ಮ ಅಕ್ಕ ಫೋನ್ ಹಚ್ಚಿದ್ಲು ಒಂದ್ ನಾಲ್ಕು ದಿನ ಬಾ ಅಂತ ಹೇಳಿ ಅದಕ್ಕೆ ಹೊಂಟಿದ್ನೆ ಪರಕ ಅಕ್ಕ ಹೋಗು ಮುಂದೆ ನಿನಗೆ ಹೇಳಿ ಅಂತ ಹೇಳಿ ಬಂದ್ ನೋಡು ಹೌದನೇ ಈಗಂತ ಹಂಗ ಬಾನತಳ ಪರಕ್ಕ ನಾನು ಬಾಳ್ ದಿನ ಆಗಿತ್ತಲ್ಲ ಹೋಗಲಿ ಅದಕ್ಕೆ ಹೊಂಟನಿ ದಿನ ಹೋಗ್ತಾನೆ ನೋಡ್ತಾನಿ ನಾಲ್ಕು ದಿನ ಆದ್ರೆ ನಾಲ್ಕು ದಿನ ಎಂಟು ದಿನ ಆದ್ರೆ ಎಂಟು ದಿನ ಇದ್ದ ಬರ್ತಾನಂತ ಅಯ್ಯೋ ಕಲವಾನಿ ಇಲ್ಲಿಕ್ ಹೆಂಗ ನಮ್ಗೆ ಬ್ಯಾಸ್ರತಾನಿ ಇಲ್ಲಿ ಹೂನ ಪರಕ್ಕ ನಾನು ಅದನ್ನೇ ಹೇಳಕತೇನಕೀಗ ಆಕಿ ಇಲ್ಲಿಕ್ ಬ್ಯಾಸ ಬಾಳ ಕತ್ವ ಒಂದಿತ್ ಮಾತಾಡ್ಕೊಂತ ಕುಂದ್ರತಿದ್ದೀವಿ ಹಂಗ ನಕ್ಕೊಂತದು ನೋಡಿ ಗುರಿ ಹೊಂಟ್ ನಿಂತಳಾಕಿ ജീവി ഹാ നോട് ഇനി ഊരിഗന്ന ജീവ ഹാ നന്നു ബാഴ് ബെല്ലാ വിട്ടു ഹ

பதக்கூந்த நீங்க ஊர் விட்டு ஊர விட்டு ஊர் உண்டி அந்த அக்கன் மணி மத்தி

ಎಲ್ಲಿ ಹೋದ್ರು ಕುಡೆ ಹೋಗ್ತಿದ್ದೀವಿ ಏನ್ ಮಾಡಿರು ಕುಡೆ ಮಾಡ್ತಿದ್ದೀವಿ ಅಡಿಗೆ ಮಾಡಿರೋನು ಒಬ್ರಕೊಬ್ರು ಕೇಳ್ಕೊಂಡು ಏನ್ ಮಾಡಕತ್ತಿ ಏನ್ ಬಿಡಕತ್ತಿ ಅಂತ ಕೇಳ್ಕೊಂಡು ಮಾಡ್ತಿದ್ದೀವಿ ಆಕಿ ಮನ್ಯಾನಪಲ್ಯ ನನಗ್ ಕೊಡ್ತಿದ್ಲು ನನ್ನ ಮನೆಯನ್ಪಲ್ಯ ಆಕಿ ಕೊಡ್ತಿದ್ನಿ ರೊಟ್ಟಿ ಹಂಚ್ಕೊಂಡ್ ರೀ ನಾವು ಈಗ ನಾಕ್ ದಿನ ಆಕಿನ ಬಿಟ್ಟಿರ್ಬೇಕಲ್ರಿ ಗೌಡ್ರ ಎಷ್ಟ್ ಅನ್ನೋದನ್ನ ಯೋಚನೆ ಮಾಡ್ರಿ ನೀವು ಬಿಡಾ ಅದೆಲ್ಲ ಅವ್ರಿಗೆ ಎಲ್ಲಿ ಗೊತ್ತತಿ ನಾವ್ ಗೆಟ್ಯಾರ್ ಬಿಟ್ಟಿರ್ಬೇಕಲ್ಲ ಕಲ್ಲವಾ ಹೆಂಗ್ಲೇ ನಿನ್ ಬಿಟ್ಟಿರೋದೇನಾ ಯ್ಯ ಏನ್ ಡ್ರಾಮಾ ಮಾಡ್ತಾರ್ರೀ ಏನ್ಮಕ್ಳು ಈಗ ಮುಂದೆ ಆಕೆ ಈಗ ನಾಟಕ ಹೌದ್ರಿ ಕಲವಕಾರ ಬಾಳ್ ಕಷ್ಟಕತ್ರಿ ಒಬ್ರಕೊಬ್ರು ಗೆಳತಾರ್ನ ಬಿಟ್ಟಿರಾಕ ಅದ್ರಾಗ ನೀವು ಕುಚಿಕೋ ಕುಚಿಕೋ ಫ್ರೆಂಡ್ಸ್ ರೀ ಹ್ಮ್ ಮಾತಾಡುದ್ರಾಗಾತು ತಿನ್ನುದ್ರಾಗಾತು ಎಲ್ಲರೂ ಹೋಗುದ್ರಾಗಾತು ಒಬ್ಬರ್ನೊಬ್ರು ಬಿಟ್ಟಿರ್ತಿದ್ದಿಲ್ರಿ ನೀವು ಹಂತಾದ್ರಾಗ ನಾಕ್ ದಿನ ಅದು ನಾಕ್ ದಿನ ಬಿಟ್ಟು ಹೊಂಟಿರಂದ್ರೆ ನಿಮ್ ಗೆಳತಾರ್ನ ಎಷ್ಟ್ ಸಂತ ಇವ್ರಿಗೆ ಲೆಕ್ಕ ಹಾಕ್ರಿ ನೀವ ಪಾಪ್ ನೋಡ್ರಿ ಅಲ್ರದ್ ನಮ್ಮ ಅತ್ತಿಯಾರ ಮಕ ನೋಡ್ರಿ ಈ ಕಲವಕರ ನೀವು ಅಳ ಅತ್ತ ಬಿಡ್ತಾರ ಇನ್ನಟ್ಟು ಹಂಗ ಮಾಡ್ಯಾರ್ರಿ ಹೂನೇ ಸೌಜನ್ಯ ಪಾರಕ್ಕ ನನ್ ಮೇಲೆ ಬಾಳ್ ಜೀವದಾಳು ನಾನೇ ನಾಲ್ಕು ದಿನ ಊರಿಗೋಗಿ ನನ್ನ ಬರಾಕತ್ತೆ ಅದಕಾರಿ ಕಲಾವಕಾರ ಒಂದ್ ಕೆಲಸ ಮಾಡ್ಬಿಡ್ರಿ ನಮ್ಮ ಕರ್ಕೊಂಡು ಹೋಗ್ಬಿಡ್ರಿ ನಾಕ್ ದಿನ ಅಲ್ರಿ ನಲ್ವತ್ ದಿನ ಇದ್ ಬರ್ರಿ ಆರಾಮ ಇರ್ಜಕ್ಕರ ನೀವು ಹೋಗ್ಬಿಡ್ರಿ ಮೂರು ಮಂದಿ ಕೂಡಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗ್ಬಿಡ್ರಿ ಅತ್ತಾಗ ನಾಲ್ಕ ದಿನ ಬಿಟ್ಟು ನಲ್ವತ್ ದಿನ ಇದ್ ಬರ್ರಿ ನೀವ್ ಅರಾಮ ಈತ ಚಿಂತನೆ ಮಾಡ್ಬಿಡ್ರಿ ನೀವ ನಾವೆಲ್ಲಾ ನೋಡ್ಕೊತೇವಿ ಹ್ಮ್ ಹೌದ್ ಹೌದ್ ನನ್ ಸಸಿ ಚೊಲೋ ಹೇಳಾಕತ್ತಾಳ ನೋಡು ಚಲೋ ಐಡಿಯಾ ಹೋದ್ ಬಿಡ್ರಿ ಅಟ್ರು ಕುಡಿ ಹೌದಿಲ್ಲ ರೀ ಮಾ ಪಾಪ ಗಿಣಕಾರ್ ನ ಮಿಸ್ ಮಾಡ್ಕೋದಿರೋದಿಲ್ಲರಿ ಒಬ್ರನೊಬ್ರು ಬಿಟ್ಟಿರೋದಿಲ್ರಿ ಅಟ್ರು ಕುಡಿ ಹೋಗ್ಬಿಟ್ರ ಆರಾಮ್ ಇದ್ಬೇಕಾರಲ್ರಿ ಹ್ಞೂ ಆ ಸೌಜನ್ಯ ಅವ್ರು ಹೋಗಾರ ನಾವು ಮನ್ಯಾಗ ಆರಾಮ್ ಇರ್ಬೋದು ನಿಮ್ಮ ಅತ್ತಿ ಕಾಟ ಇರೋದಿಲ್ಲಾ ಹೌದಿಲ್ ಹ್ಞೂ ರೀ ಮಾ ಅವ್ರ ನಾನು ಅದ್ಕೆ ಹೇಳೀನ್ರಿ ಕರ್ಕೊಂಡ್ ಹೋಗ್ರಿ ಹೇಳಿ ಹೋದ್ರ ಚೊಲೋ ಆಗ್ಬಿಡ್ತತ್ರಿ ಆರಾಮ್ ಇರ್ಬೋದ್ರಿ ಓಯೋ ಏ ಇರ್ತೇನ್ ನೀವು ಅರಾಮ ನನ್ ಅದಕ್ಕಿನ್ ಕಳ್ಸಿ ಆರಾಮ್ ಇರ್ತೀರಿ மாவாசி கூட ஏன் பிள்ளையாட்டு மாவாசி மணிக்கு நீ அந்த ஏன் ஐடியா ಅಯ್ಯೋ ಅತ್ಯಾರೆ ನಿಮಗ್ ಗೊತ್ತಿಲ್ಲರಿ ನಾಲ್ಕ ದಿನ ಅಂತಾರೀ ಅವ್ರ ಅದು ಎಂಟು ದಿನ ಆಗ್ಬೋದ್ರಿ ಮುಂದೆ ಒಂದ್ ತಿಂಗ್ಳಾಗ್ಬೋದ್ರಿ ಹಂಗ ಎರಡ್ ತಿಂಗಳು ಮೂರು ತಿಂಗಳು ಆಗ್ಬೋದ್ರಿ ಅತ್ಯಾರ ಅಲ್ಲಿ ಏನ್ ಹೇಳಕ ಹೇಳಿ ಅತ್ಯಾರ ಏನಕತಿ ಏನ್ ಬಿಡತೀ ಅಂತ ಹೇಳಿ ಹೇಳಕತ್ತೀ ಅತ್ಯಾರ ನಿಮ್ಗೆ ಕುಂತ್ಕೊಂಡು ನಾ ಬಾಳ್ ಜನ ನೋಡೇನ್ರಿ ಎತ್ತಾರ ನಂಗೆ ಪರ್ಚದಾರ್ ಹ್ಞೂ ರೀ ಅಕ್ಕನ ಮನಿಗ್ ಹೋಗಿನಿ ತಂಗಿ ಮನಿಗ್ ಹೋಗಿನಿ ಎರಡ ದಿನ ಹಾಕಿನಿ ನಾಲ್ಕ ದಿನ ಹಾಕಿನಿ ಅಂತ ಹೋದಾರೀ ಒಮ್ಮೆಮಿ ತಿಂಗಳ ಯಾರ ತಿಂಗಳ ಮೂರ್ ತಿಂಗಳಿಗೆ ಬಂದಾರೀ ಅತ್ಯರ ಒಬ್ಬೊಬ್ಬರಂದ್ರು ಬಂದೇ ಇಲ್ರಿ ಅತ್ಯರ ಅಲ್ಲೇ ಪರ್ಮನೆಂಟ್ ಆಗಿ ಅಲ್ಲೇ ಉಳಿಬಿಟಾರ್ರಿ ಯೋಚನೆ ಮಾಡ್ರಿ ಅತ್ಯಾರ ನಿಮ್ಗೆ ಗೆಳತಿನ್ ಬೇಕಂದ್ರೆ ನಾವೇನ್ ಬಿಟ್ಟಿರ್ತೀವಿ ಪರ್ಮನೆಂಟ್ ಆಗೇನ್ ಹೋದ್ರೋಗಾಳು ಬಂದ್ ಬರ್ವಾಳು ನಾವೇ ಇರ್ತೇವೆ ಕಿಲೀಲಿ ಅಂತ ಅಂದ್ರೆ ಬಿಡ್ರಿ ಅತ್ಯಾರ ನಿಮಿಷ್ತಾರೀ ಈಗ ಅರ ಈಗೇನೋ ಸಸಿ ಏನೇನ ಹೇಳಕತ್ಲಾ ಅಯ್ಯೋ ಏನೇನ ಅಲ್ರಿ ಕಲ್ಲವಕ್ಕ ನೀವ ಯೋಚನೆ ಮಾಡ್ರಿ ಈಗ ನೀವು ಬಹಳ ದಿನ ಆಗಿತಿ ಹೋಗಲಿ ಅಂತ ಹೇಳಿ ನಿಮ್ಮ ಅಕ್ಕನ ಮನೆಗೆ ಹೊಂಟಿರಿ ನೀವು ಈಗ ಹೋದ್ ಬಿಟ್ಲಿ ನಿಮ್ಮ ಅಕ್ಕ ಏನಾರ ಆತನ್ರಿ ಈಗ ಬಿಟ್ಟು ಹೆಂಗ್ ಬರ್ತೀರಿ ನೀವು ಇರಬೇಕ್ರಿ ಅವ್ರಿಗೆ ಆರಾಮಾಗೋಮಟಾ ನಿಮ್ ಬ್ಯಾಡ್ ಟೈಮಿಗೆ ನಿಮಗ ಏನಾರ ಆತನ್ ತಿಳ್ಕೊರಿ ಹೆಂಗ ಬರ್ತೀರಿ ನೀವು ಹೊಳ್ಳೆ ಅಲ್ಲೇ ಇರ್ಬೇಕ್ರಿ ನೀವು ಹೌದಿಲ್ಲ ರೀ ಈ ಸೌಜನ್ಯ ನನಗೇನಕ ಅಯ್ಯ ಹೇಳಕ್ ಬರುದಿಲ್ರಿ ಕಲವಕ್ಕಾರ ಟೈಮ್ ಹಿಂಗ ಇರುದಿಲ್ರಿ ಇನ್ ಕೇಸ್ ಏನಾರ ಆತಪ್ಪ ಅವಾಗ ಏನ್ ಮಾಡ್ತೀರಿ ಇಲ್ಲೆಲ್ಲಾ ಮನಿ ಮಠ ಅದ್ರಾಗೂ ನಿಮ್ ಗೆಳತಿಯಾರ್ನ್ ಬಿಟ್ಟು ಅಲ್ಲೇ ಇರ್ಬೇಕಲ್ರಿ ನೀವು ಹಾ ಅದನ್ನ ಯೋಚನೆ ಮಾಡ್ರಿ ಕಲಾವಕ್ಕಾರ ನೀವು ಅದಕರಿ ನಿಮ್ ಗೆಳತಾರ್ನು ಕರ್ಕೊಂಡ್ ಹೋಗ್ಬಿಡ್ರಿ ನಿಮ್ ಕೂಡ ನಾಲ್ಕು ದಿನ ಬಿಟ್ಟು ಎಂಟು ದಿನ ಇದ್ದು ಅಟ್ರೂ ಕೂಡ ವಾಪಸ್ ಬರ್ತೀರಿ ಹೌದಿಲ್ಲ ರೀ ನೋಡ್ರಿ ನಾ ಹೇಳುವಟ್ಟೆ ಹೇಳೇನ್ರಿ ಮತ್ತೆ ಏನ ತಿಳಿದಾಕ ಅಂತ ಅಂತೇಳಿ ಕೇಳಿರ ನಿಮ್ ಇಷ್ಟ ಇಲ್ಲಾಂದ್ರೆ ಬಿಡ್ರಿ ನಿಮ್ಗೆ ಏನಾಗತಿ ಯವ್ವ ಪಾರಕ್ಕ ಈಗೇನೇ ನಿನ್ ಸಸಿ ಆದಕ್ಕ ಅಂತ ಹೇಳಿ ಹೆದ್ರ ಸಾಕತ್ತಾಳು ಈಗೇನ್ ಊರಿಗೆ ಹೋಗ್ಲಾ ಬೇಡ ನಾನು ನಮ್ಮಕ್ಕರ ಪಾಪ ಬಾಳ್ ದಿನ ಆಗಿ ತಂಗಿ ಬಾ ಅಂತ ಫೋನ್ ಹಚ್ಚಕತ್ತಾಳ ಈಗ ನೋಡಿರ ಹಿಂಗಂತಾಳಲ್ಲ ಪಾರಕ್ಕ ಈ ಸೋಗ್ಲಾಡಿ ಪಾಪಕ್ಕೆ ಅವ್ರ ಅಕ್ಕನಂತೆ ಹೋಗಿ ಬರ್ತಾನ ಒಂದ್ ನಾಲ್ಕ ದಿನ ಅಂತ ಹೊಂಟಾಳು ಅಕ್ಕಿಗೆ ಆದಕ್ಕ ತೀದಕ್ಕತ್ ಅಂತ ಹೇಳಿ ಹೆದರ್ಸ್ತಿ ಅತ್ಯಾರ ನಾ ಹೆದರ್ ಸಾಕತ್ತಿಲ್ರಿ ಹೇಳಾಕತ್ತೇನ್ರಿ ಆತಪ್ಪ ಅವಾಗ ಏನ್ ಮಾಡ್ತೀರಿ ಅದಕ್ಕರಿ ಅತ್ಯಾರ ನೀವು ಹೋಗ್ಬಿಡ್ರಿ ಅವ್ರು ಕೂಡ ನಾಲ್ಕ ದಿನ ಇದ್ದ ಬರ್ರಿ ಆಮೇಲೆ ಹ್ಮ್ ಹೌದು ಹೌದು ಪಾಪ ನೀನು ಹೋಗ್ಬಿಡು ಒಂದ್ ದಿನ ಇರಾಕ ಆಮೇಲೆ ಬರ್ರಿ ಅಟ್ರು ಕೂಡಿ ಹಾ ಹಾ ನನಗೆ ಈಗ ಗೊತ್ತಾತ ನೀವಿಬ್ರು ಕೂಡಿ ಮಾವ ಸಸಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬೇಕಾಗಿತ್ತು ನೀವ ಅದಕ್ಕ ಆ ದಕ್ಕತಿ ಈ ದಕ್ಕತಿ ಅಕ್ಕಿ ಕೂಡ ಹೋಗಂತೇಳಿ ನಾಟಕ ಮಾಡಕತ್ತೀರಾ ಇದನ್ನ ಆತ್ ತಗೋರಿ ನೀವಿಬ್ರು ಇಟ್ಟು ಹೇಳಾಕತ್ತೀರಲ್ಲ ಹೊಕ್ಕೇನಂತ ನಾನು ಹೋಗಕ್ಕಿಂತ ಮೊದ್ಲ ಒಂದ್ ಕೆಲಸ ಐತ್ ನನಗ ಅದನ್ನ ಮುಗಿಸಿ ಹೊಕ್ಕೇನಂತ ಹೌದಾ ಹೊಕ್ಕಿಯ ನೀನು ಊರಿಗೆ ಅತ್ತಿಯಾರ ಏನು ಕೆಲಸ ಮಾಡೋದು ಬೇಡ್ರಿ ನೀವು ಹೋಗ್ಬಿಡ್ಬರ್ರಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡ್ ಬರ್ಲಾ ರೀ ಅತ್ತಿಯಾರ ಆಮೇಲೆ ಏನ್ ಕೆಲಸ ಇದ್ರು ನಾ ಮಾಡ್ತಾನೆ ತಗೋರಿ ಅತ್ತಿಯಾರ ನೀವೇ ಕೆಲಸ ಮಾಡಿ ಹೋಗ್ತೀರಿ ಏ ಇಲ್ಲಿಲ್ಲ ಈ ಕೆಲಸ ನಾನೇ ಮಾಡುದಿದ್ದೆ ಮಾಡ್ತೇನೆ ತಡ್ರಿ ಅಂದ್ರೆ ಬರ್ತಾನೆ ಮಾವಾರ ಅತ್ತಿಯಾರ ಊರಿಗೆ ಹೋಗ್ರಿ ಆರಾಮ್ ಇರು ತಗೋರಿ ನಿಮಗೆ ಏನೇನ್ ಬೇಕ ಹೇಳ್ರಿ ತಿನ್ನಕ ಮಾಡ್ಕೊಡ್ತಾನೆ ಅಂತ ನಾನು ನನಗೆ ಹೆಂಗ್ ಬೇಕಾಗಿರ್ತೇನ್ರಿ ಮಾವಾರ ಹೂಣ್ವಾ ಹಂಗ ಮಾಡು ತಡಿ ತಡಿ ಫಸ್ಟ್ ಅಕ್ಕಿ ಹೋಗ್ಲಿ ಮನಿ ಬಿಟ್ಟು ಆಮೇಲೆ ಯೋಚನೆ ಮಾಡು ನಂತ ಮಾವಾರ ಅತ್ತಿಯಾರ ನೋಡ್ರಿ ಇಲ್ಲಿ ಹಾ ಕೆಲಸ ಅಂದಲ್ಲ ಇದೆ ನೋಡ್ರಿ ನಿಮ್ ಇಬ್ಬರು ಇದ್ರಲ್ಲಿ ಪಟ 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 ಆಮೇಲೆ ಮನಿ ಬಿಟ್ಟು ಹೋಗ್ತೇನೆ ನಿಂದ್ರಿ ಇಲ್ಲ ಅಂದಿಟ ಅಯ್ಯೋ ಅತ್ತಿಯಾರ ನೀವು ಎಲ್ಲಿ ಹೋಗೋದು ಬೇಡ ಬಿಡ್ರಿ ಅತ್ತಿಯಾರ ಸಸಿ ಓಡೆವಾ ಮೊದಲು ಇಕ್ಕಿ ಕೈಯಾಗ ಸಿಕ್ಕರೆ ಬಿಡದೆ ಇಲ್ಲಕ್ಕೆ ನಮ್ಮ ಇವತ್ತು ನನಗ ಮನಿ ಬಿಟ್ಟು ಹೋಗಂತಾರ ನಿಮ್ ಇಬ್ಬಿಡ್ತಲ್ಲ ಮನಿ ಬಿಟ್ಟ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ ಲೈಕ್ ಮಾಡ್ರಿ ಹಂಗ ನಿಮ್ ಫ್ರೆಂಡ್ಸ್ ಗೆ ಫ್ಯಾಮಿಲಿ ಮೆಂಬರ್ಸ್ ಗೆ ಎಲ್ಲಾರ್ಗು ಶೇರ್ ಮಾಡ್ರಿ ಹಂಗ ಯಾರ ಫಸ್ಟ್ ಟೈಮ್ ನಮ್ ಚಾನಲ್ ನೋಡತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಹಂಗ ನಿಮ್ ಫ್ರೆಂಡ್ಸ್ ಹೇಳ್ರಿ ಹೇಳಿ ನಮ್ ಗೆ ಸಬ್ಸ್ಕ್ರೈಬ್ ಮಾಡಕ ನೀವು ಸಬ್ಸ್ಕ್ರೈಬ್ ಮಾಡ್ರಿ ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ ನೋಡ್ರಿ ನಮಗ್ ಸಪೋರ್ಟ್ ಮಾಡ್ರಿ ಥ್ಯಾಂಕ್ಸ್ ರೀ ಮರಿ ಸಬ್ಸ್ಕ್ರೈಬ್ ಮಾಡ್ರಿ